ಹಾಯ್, ನಮಸ್ಕಾರ. ಇವತ್ತು ನಾನು ಮೆಂತ್ಯಕಾಳು ದೋಸೆ ಮಾಡಕತ್ತೀನಿ. ಮೆಂತ್ಯಕಾಳು ದೋಸೆ ಮಾಡೋಕೆ ಇಲ್ಲಿ 1 ಸ್ಪೂನ್ ಅಟ್ಟು ಮೆಂತ್ಯಕಾಳು ನೆನೆ ಹಾಕೀನಿ ಮತ್ತು 1 ಗ್ಲಾಸ ಅಕ್ಕಿಯನ್ನು ನೆನೆ ಹಾಕೀನಿ ನಾನು. ಇವನ್ನ ನೆನೆ ಹಾಕೋದ್ರಿಂದ ಕ್ಲೀನಾಗಿ ತೊಳೆದು ಚಲೋ ನೀರು ಹಾಕಿ ಇಟ್ಟಿದ್ದು ನಾನು. ಇವು ಒಂದು 5 ತಾಸು ನೆನಿಬೇಕು. ನಾನು ಬೆಳಗ್ಗೆ ಹಾಕಿ ನೆನೆ ಹಾಕಿ ಇಟ್ಟಿದ್ನಿ. ಸಾಯಂಕಾಲ ರುಬ್ಬಕ್ಕೆ ಹಾಕ್ತೀನಿ ನೋಡಿ, ಮಿಕ್ಸಿಗೆ ಹಾಕೋಕತ್ತೀನಿ. ಇವಾಗ ಮೆಂತ್ಯಕಾಳನ್ನು ಹಾಕೊಳಕತ್ತೀನಿ. ಮೆಂತ್ಯಕಾಳು ಒಳಗಿನ ನೀರನ್ನು ಹಾಕೊಂಡಿ ನಾನು. ಇವಾಗ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಇದನ್ನು ರುಬ್ಕೊಂಡು ಬಂದೀನಿ ನೋಡಿ, ಮಿಕ್ಸಿಗೆ ಹಾಕೊಂಬಂದೀನಿ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕೊಳಕತ್ತೀನಿ ನಾನು. ಹಾಕಿಬಿಟ್ಟು ಚಲೋ ತಂಗ ಮಿಕ್ಸ್ ಮಾಡಿ ಇದನ್ನ ನೆನೆಯಾಕ ಇಟ್ಟಿದ್ದೆ ನಾನು. ಸ್ವಲ್ಪ ಉಪ್ಪು ಹಾಕಿ ಚಲೋ ತಂಗ ಮಿಕ್ಸ್ ಮಾಡಿ ಸ್ವಲ್ಪ ಹಾಕಿದ್ನಿ ನೋಡಿ. ಇವಾಗ ಯಾವ ಥರ ಇವಾಗ ನೋಡಿ ಎಷ್ಟು ಚಂದ ಎಷ್ಟು ಚಲೋ ತಂಗ ನೆನೆದೀನಿ ನೋಡಿ ದೋಸೆ ಹಿಟ್ಟು. ನಾನು ಬೆಳಿಗ್ಗೆ ಮಾಡಾಕತ್ತೀನಿ, ರಾತ್ರಿ ರುಬ್ಬಿಟ್ಟಿದ್ನಿ. ಮೆಂತ್ಯಕಾಳು ಮತ್ತು ಅಕ್ಕಿ ರುಬ್ಬಿಟ್ಟಿದ್ನಿ. ಇವಾಗ ನೋಡಿ, ಇವಾಗ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಫುಲ್ಲ ಗಟ್ಟಿ ಇತ್ತದು, ಸ್ವಲ್ಪ ನೀರು ಹಾಕಿ ಇದನ್ನ ಎಲ್ಲ ಮಿಕ್ಸ ಮಾಡಾಕತ್ತೀನಿ ನೋಡಿ. ಇವಾಗ ನಾನು ತವಾನ ಕಾಯಕ್ಕೆ ಇಟ್ಟಿದ್ನಿ. ಇವಾಗ ತವೆ ಕಾದೈತಿ, ದೋಸೆಯನ್ನು ಹಾಕಾಕತ್ತೀನಿ. ಇವಾಗ ಸ್ವಲ್ಪ ಎಣ್ಣೆಯನ್ನು ಹಾಕಾಕತ್ತೀನಿ ಮ್ಯಾಗ. ನೋಡಿ, ಇವಾಗ ಉಳಿಸಿ ಹಾಕಾಕತ್ತೀನಿ ನಾನು. ನೋಡಿ, ಮೆಂತ್ಯಕಾಳು ದೋಸೆ. ನೋಡಿ ನೋಡಿ ಎಷ್ಟು ಮೆತ್ತಗೆ ಮೆಂತ್ಯಕಾಳು ದೋಸೆ ಆಗ್ಯಾವು. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.